Hello friends, welcome welcome back to my YouTube channel. I hope you all are doing well. So ನಾವು ಇವತ್ತಿನ ವಿಡಿಯೋ ಒಳಗೆ ಇಂಡಿಯನ್ ಎಕನಾಮಿ ಆ್ಯಂಡ್ ಬಜೆಟ್ ಜೊತೆಗೆ ಕರ್ನಾಟಕದ ಬಜೆಟ್ ಮತ್ತು ಎಕನಾಮಿಕ್ ಸರ್ವೇನ ಯಾವ ಥರ ಸ್ಟಡಿ ಮಾಡಬೇಕು ಆ್ಯಂಡ್ ಜೊತೆಗೆ ಯಾವ ರಿಸೋರ್ಸಸ್ನ, ಯಾವ ಮಟೀರಿಯಲ್ನ, ಯಾವ ಪುಸ್ತಕನ ಬಳಸಬೇಕು ಅನ್ನೋ ಒಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ನ ಮಾಡೋಣ. ಕೆ ಎ ಎಸ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ ಕರ್ನಾಟಕ ಸರ್ವೆ ಮತ್ತು ಬಜೆಟ್ ಬಹಳ ಇಂಪಾರ್ಟೆಂಟ್ ಐತಿ. ಜೊತೆಗೆ ಭಾರತದ ಬಜೆಟ್ ಮತ್ತು ಎಕನಾಮಿಕ್ ಸರ್ವೆದೊಂದು ಸಮರಿನೂ ನೀವು ರೀಡ್ ಮಾಡಬೇಕು. ಅಲ್ಲಿಂದನೂ ಕ್ವಶನ್ಸ್ಗಳು ಡೈರೆಕ್ಟ್ಲಿ ಬರ್ತಾವ. ಹೀಗಾಗಿ ನೀವು ಭಾರತದ ಬಜೆಟ್ ಮತ್ತು ಎಕನಾಮಿಕ್ ಸರ್ವೆನೂ ಕವರ್ ಮಾಡ್ಕೋಬೇಕು, ಬಟ್ ಜಾಸ್ತಿ ಫೋಕಸ್ ನಿಮ್ಮದು ಕರ್ನಾಟಕ ಸರ್ವೆ ಆ್ಯಂಡ್ ಬಜೆಟ್ ಮೇಲೆ ಇರಬೇಕು. ಕೆ ಎ ಎಸ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಒಳಗೆ ಅಷ್ಟೇ ಅಲ್ಲ, ಮೇನ್ಸ್ ಒಳಗನು ಒಂದು ಎಕನಾಮಿಕ್ ಸರ್ವೆಯಿಂದ ಬಹಳಷ್ಟು ಕ್ವಶನ್ಸ್ಗಳು ಬರ್ತಾವೆ. ಸೀದಾ ನಿಮ್ಗೆ ಎಕನಾಮಿಕ್ ಏನು ಸಿಲೆಬಸ್ ಐತ್ಲ ಅಲ್ಲಿ ಬರ್ತಾವು. ಆ್ಯಂಡ್ ಎಸ್ಸೆ ಸಬ್ಜೆಕ್ಟ್ ಯಾವಾಗ ನೀವು ಎಸ್ಸೆ ಒಂದು ಟಾಪಿಕ್ ಮೇಲೆ ಬರಿತಿರ್ತಿರಲ್ಲ, ಅಲ್ಲೇ ಎಕನಾಮಿಕಲ್ ಡೈಮೆನ್ಷನಲಿಂದ ಎಸ್ಸೆ ಬರೆಯೋ ಟೈಮ್ ಒಳಗೆ ನಿಮಗೆ ಹೆಲ್ಪ್ ಆಗ್ತದ. ಹಿಂಗಾಗಿ ಎಕನಾಮಿಕ್ ಸರ್ವೆನ ನೀವು ಥರೋವಾಗಿ ಗೋತ್ರೂ ಮಾಡೋದ ಮಸ್ಟ್ ಆ್ಯಂಡ್ should ಐತಿ. ಸೊ ಈ ಕ್ವಶನ್ ಬರ್ತದ, ಹಂಗಾದ್ರೆ ಯಾವ ಸೋರ್ಸಸ್ನ ಓದೋನು, ಯಾವ ಥರ ಕವರ್ ಮಾಡ್ಕೊಳ್ಳೋನು ಅಂತ. First Indian budget and economic survey ಐತ್ಲಾ, ಇದ್ರ ಸಲುವಾಗಿ ನೀವು ಜಾಸ್ತಿ ವರಿ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಗೂಗಲ್ ಒಳಗೆ ಹೋಗಿ ಕಾಸ ಇಂಡಿಯನ್ ಒಂದು ಇಂಟರಿಮ್ ಬಜೆಟ್, ಈ ಸಲ ಏನು ಇಂಟರಿಮ್ ಬಜೆಟ್ ಬಂದೈತ್ಲ, ಆ budget summary ಅಂತ ಹಾಕಿದ್ರೆ ಸಾಕ, ನಿಮ್ಗೆ ಸ್ಟ್ಯಾಂಡರ್ಡ್ ಮಟೀರಿಯಲ್ ಸಿಗ್ತೈತಲ್ಲ. ವಿಸನ್ I S ದರ ಡೌನ್ಲೋಡ್ ಮಾಡ್ಕೊಡ್ರಿ, ದೃಷ್ಟಿ I S ದರ ಮಾಡ್ಕೊಡ್ರಿ, ವಾಜಿರಾಮ್ ರವಿ ದರ ಮಾಡ್ಕೊಡ್ರಿ, ಅಥವಾ ಇನ್ಸೈಟ್ ಆನ್ I S. ಈ ಥರ ನೀವು just Indian budget summary, Indian economic ಸರ್ವೇದ ಒಂದು ಸಮರಿ ಅಂತೇಳಿ ಏನಾರ ಟೈಪ್ ಮಾಡ್ರಿ ಅಂದ್ರೆ ಅಷ್ಟು ಹದಿನೈದರಿಂದ ಇಪ್ಪತ್ತು ಪೇಜು, ಮೂವತ್ತು ಪೇಜ್ ಒಳಗೆ ನಿಮಗೆ ಎರಡು ಇಂಡಿಯನ್ ಬಜೆಟ್ ಆ್ಯಂಡ್ ಸಮರಿದ ಒಂದು ಸ್ಟ್ಯಾಂಡರ್ಡ್ ನೋಟ್ಸ ಸಿಗ್ತದ. ಸೊ ಅದನ್ನ ನೀವು ಆರಾಮಾಗಿ ಕಡಿಮೆ ಪೇಜ್ ಅನ್ನಂತಲೇ ಜಲ್ದಿ ಮುಗಿಸ್ಕೋತೀರಿ. ಇವನ್ ಯೂಟ್ಯೂಬ್ ಒಳಗೂ ನಿಮಗೆ ಇಂಡಿಯನ್ ಬಜೆಟ್ ಮೇಲೆ ಮತ್ತೆ ಎಕನಾಮಿಕ್ ಸರ್ವೆ ಮೇಲೆ ಸ್ಟ್ಯಾಂಡರ್ಡ್ ಕ್ಲಾಸ್ಗಳು ಸಿಗ್ತಾವ, ಅನ್ ಅಕಾಡೆಮಿ ಆಗಿರ್ಬೋದು ಅಥವಾ ಬೇರೆ ಕ್ಲಾಸಸ್. ಸೊ ಅಲ್ಲಿಂದ ನೀವು ಅದನ್ನ ಕವರ್ ಮಾಡ್ಕೋತೀರಿ. ಬಟ್ ಇಲ್ಲಿ ಮೇನ್ ಅಂದ್ರೆ ಕರ್ನಾಟಕ ಎಕನಾಮಿಕ್ ಸರ್ವೆದನ ಸ್ವಲ್ಪ ಇಶ್ಯೂ ಬರೋದು. ಇವನ್ ಕರ್ನಾಟಕ ಬಜೆಟ್ ಅನ್ನು ಅಷ್ಟ ಹದಿನೈದರಿಂದ ಇಪ್ಪತ್ತು ಪೇಜ್ ಒಳಗೆ ನಿಮಗೆ ಸಮರಿ ಎಲ್ಲ ಕಡೆ ಪ್ರೊವೈಡ್ ಆಗೈತಿ ಆ್ಯಂಡ್ ಇವನ್ ಯೂಟ್ಯೂಬ್ ಒಳಗೂ ನಿಮಗೆ ಸಿಕ್ಕದ. ಬಟ್ ಎಕನಾಮಿಕ್ ಸರ್ವೆ ಏನೈತ್ಲ ಅದನ್ನ ಕವರ್ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಆಗೈತೆ. ಅದ್ರ ರಿಲೇಟೆಡ್ ಸಮರಿಗಳು ಜಾಸ್ತಿ ಸಿಗಾತಿಲ್ಲ, ಇವನ್ ಗೂಗಲ್ ಒಳಗೆ ಆಗಿರ್ಬೋದು, ಬೇರೆ ಕಡೆ ನೀವು ಸರ್ಚ್ ಮಾಡಿದ್ರ. ಸೊ ಹಾಗಾದ್ರೆ ಎಕನಾಮಿಕ್ ಸರ್ವೆ ಫಸ್ಟ್ ಥಿಂಗ್ ಇದ ಏಳ್ನೂರು ಪೇಜ್ ಅದ. ಈ ಏಳ್ನೂರು ಪೇಜು ಇದು ಫೆಬ್ರವರಿ ಒಳಗೆ ರಿಲೀಸ್ ಆಗಿತ್ತು ಆ್ಯಕ್ಚುಲಿ. ಈ ಕೆ ಎಸ್ ನೀವು ಫೆಬ್ರವರಿ ಅಥವಾ ಅದಕ್ಕಿಂತ ಮೊದಲ ಪ್ರಿಪೇರ್ ಆಗುವಂಥ ವಿದ್ಯಾರ್ಥಿಗಳಿಗೆ ಅದೇನು ದೊಡ್ಡ ಮ್ಯಾಟರ್ ಅಲ್ಲ. ಸೆವೆನ್ ಹಂಡ್ರೆಡ್ ಪೇಜ್ನವ್ರು ಆರಾಮ ಓದ್ಕೊಂತ ಅದ್ರದ್ದೊಂದು ನೋಟ್ಸ್ ಮಾಡ್ಕೊಂಡ ಸ್ಟಡಿ ಮಾಡ್ಕೊಂಡು ಬಂದಿರ್ತಾರೆ. ಅವರಿಗೆ ಇದು ಇಶ್ಯೂ ಅಲ್ಲ. ಈ ಟೈಮ್ ಒಳಗೆ ಅವ್ರು ಆರಾಮ್ ರಿವಿಷನ್ ಮಾಡ್ತಿರ್ತಾರೆ. ಬಟ್ ಈಗ ಕಡಿಮೆ ಉಳ್ದಿರೋಂಥ ಟೈಮ್ ಒಳಗೆ ನಲ್ವತ್ತೈದು ದಿನ ಅಷ್ಟು ಉಳ್ದದ ಈಗ ಕೆ ಎ ಎಸ್ ಪ್ರಿಲಿಮಿನರಿ ಎಕ್ಸಾಮಿಗೆ. And economy economic survey, budget and syllabus, ಏನು ಎಕನಾಮಿ ಒಂದು ರೆಫರೆನ್ಸ್ ಬುಕ್ ಇರ್ತೈತಲ್ಲ, ಈ ಎಲ್ಲ ಎಕನಾಮಿ ಸಬ್ಜೆಕ್ಟ್ ಇಂದ ನಿಮಗೆ ಕಮ್ಮಿ ಅಂದ್ರು ಇಪ್ಪತ್ತು ಕ್ವಶನ್ ಅಂದ್ರೆ ನಲವತ್ತು ಅಂಕಗಳು ಬರ್ತಿರ್ತಾವ ಅಂದಾಗ ನೀವು ಎಕನಾಮಿಕ್ ಸರ್ವೆನ ಸ್ಕಿಪ್ ಮಾಡಕ್ ಆಗಂಗಿಲ್ಲ. ಎಕನಾಮಿಕ್ ಸರ್ವೆ ಮ್ಯಾಲಿಂದ ಡೆಫಿನೆಟ್ಲಿ ಒಂದು ಹದಿಮೂರು ಹದಿನಾಲ್ಕು ಕ್ವಶನ್ಸ್ಗಳು ಬರ್ತಾವ. ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಗಳನ್ನ ತೆಗೆದು ನೋಡ್ರೆ ನಿಮಗೆ ಗೊತ್ತಾಗ್ತೈತಿ. ಹಿಂಗಾಗಿ ಎಕನಾಮಿಕ್ ಸರ್ವೆ ಮೇಲೆ ನೀವು ಎನಿ ಕಂಡೀಷನ್ ಕೆಲಸ ಅಂತೂ ಮಾಡ್ಬೇಕಾಗ್ತದ. ಬಟ್ ಈಗ ಲಾಸ್ಟ್ ಟೈಮ್ ಒಳಗೆ, ಲಾಸ್ಟ್ ಮೂಮೆಂಟ್ ಒಳಗೆ ಇರೋದ್ರಿಂದ ಜಸ್ಟ್ ಎರಡು ಪಾಸಿಬಲ್ ವೇಸ್ ಅಷ್ಟ ಅದಾವ. ಫಸ್ಟ್ ಥಿಂಗ್ ಏನಂತಂದ್ರ, ಒಂದು ನೀವು ಮಾರ್ಕೆಟ್ ಒಳಗೆ ಒಂದು ಪುಸ್ತಕ ಅವೈಲೇಬಲ್ ಅದ, ಗರಣಿ ಕೃಷ್ಣಮೂರ್ತಿ ಅವರ ಒಂದು ಪುಸ್ತಕ. ಆ ಒಂದು ಪುಸ್ತಕದೊಳಗೆ ಅವರ ಸೆವೆನ್ ಹಂಡ್ರೆಡ್ ಏನ್ ಪೇಜಸ್ ಒಂದು ಬುಕ್ನ ಒಂದು ಸಣ್ಣ ಬುಕ್ ಒಳಗ ಫೋರ್ ಹಂಡ್ರೆಡ್ ಪೇಜಸ್ ಒಳಗೆ ಕವರ್ ಮಾಡ್ಯಾರು. ಆ ಪುಸ್ತಕನ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಸದ್ಯಕ್ಕೆ ಆ ಪುಸ್ತಕ ನನ್ನ ಕಡೆ ಇಲ್ಲ. ಒಂದು ಟೂ ಡೇಸ್ ಒಳಗೆ ಆ ಪುಸ್ತಕದ ಒಂದು ರಿವ್ಯೂನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಲೈಕ್ ಪುಸ್ತಕ ಎಷ್ಟು ಪೇಜ್ ಅದ ಆ್ಯಂಡ್ ಏನೇನು ಕಂಟೆಂಟ್ನ ಕವರ್ ಮಾಡೈತಿ ಅನ್ನೋದ್ರ ಬಗ್ಗೆ ರಿವ್ಯೂ ನಾನು ಜಸ್ಟ್ ಟೂ ಡೇಸ್ ಒಳಗೆ ಮಾಡ್ತೇನೆ. ಸೊ ನೀವು ಒಂದು ಆ ಪುಸ್ತಕನ ತಗೋಬೇಕು. ಅದರ್ವೈಸ್ ಏನು ಒಂದು ಸೆವೆನ್ ಹಂಡ್ರೆಡ್ ಪೇಜದೇನು ಪಿ ಡಿ ಎಫ್ ಐತ್ಲ, ಅದನ್ನ ನೀವು ಸ್ವತಃ ನೀವೇ ರೀಡ್ ಮಾಡ್ಬೇಕಾಗ್ತದ. ದಿನಕ್ಕೆ ಎರಡು ನೂರು ಪೇಜಾರು ನೀವು ಅದನ್ನ ಕವರ್ ಮಾಡಿ ಕಾಸ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಟ್ಸ್ಗಳನ್ನ ಮಾಡ್ಕೋಬೇಕು. ಅಥವಾ ನೀವು ಯೂಟ್ಯೂಬಿಂದ ಎಕನಾಮಿಕ್ ಸರ್ವೆನ ಮಾಡ್ಕೋಬಹುದು. ಬಟ್ ಪೂರ್ತಿ ಎಲ್ಲ ಒಂದು ಸೆವೆನ್ ಹಂಡ್ರೆಡ್ ಒಂದು ವಾಸ್ಟ್ ಸಿಲೆಬಸ್ನ ಯೂಟ್ಯೂಬ್ ಕ್ಲಾಸಸ್ ಒಳಗೆ ಕವರ್ ಮಾಡಿದಾರೋ ಇಲ್ಲೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡ, ಎಸ್ ಸ್ಟ್ಯಾಂಡರ್ಡ್ ಮಟೀರಿಯಲ್ಸ್ ಕೊಡತ್ತಾರು ಆ್ಯಂಡ್ ಡೆಫಿನೆಟ್ಲಿ ಎಲ್ಲ ಕವರ್ ಆಗೈತಿ ಅನಿಸಿತಂದ್ರೆ ನೀವು ಆ ಕ್ಲಾಸಸ್ನ ನೋಡ್ಕೊಂಡು ಕಾಸ್ ನೋಟ್ಸ್ ಮಾಡ್ಕೊಂಡು ಅದ್ರದ್ದೊಂದು ರಿವಿಷನ್ನನ್ನು ಮಾಡ್ಕೋಬಹುದು. But the thing is but the thing is YouTube ನೋಡತ್ತೇನೆ ಅಂದ ತಕ್ಷಣ ಬರೀ ನೋಡೋದಷ್ಟಲ್ಲ, ಅದನ್ನ ನೋಟ್ಸ್ ಮಾಡ್ಕೊಳ್ರಿ, ಅದನ್ನ ಮಲ್ಟಿಪಲ್ ಟೈಮ್ ರಿವಿಷನ್ ಮಾಡ್ಕೊಳ್ರಿ. ಆ್ಯಂಡ್ ಎಕನಾಮಿಕ್ ಸರ್ವೆ ಐತಲ್ಲ, ಅದು ಭಾಳ ಇಂಪಾರ್ಟೆಂಟ್ ಐತಿ. ಹಿಂಗಾಗಿ ಅದನ್ನ ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. Even K A S exam related ಏನೋ ಕ್ವಾರೀಸ್ ಇದ್ದು ಅಂತಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.